ನಮ್ಮ ರಿಲೇಟಿವ್ ಆಗ್ಬೇಕು ಸರ್, ದೂರಿಂದ. ಆಮ್ಯಾಗ ಅವನ್ನ Civil Engineer ಇದಾನೆ ಸರ್. Civil Engineer ಆಗಿ ಜಾಬಿಗೆ ಅಂತ ಹೇಳಿ ಕೊಪ್ಪಳಕ್ಕೆ ಹೋಗಿದ್ದ ಸರ್. ಕೊಪ್ಪಳಕ್ಕೆ ಹೋದ ಟೈಮ್ದಾಗ ಆಕಿ ಲವ್ ಮ್ಯಾರೇಜ್ ಆಗಿ ಕುಷ್ಟಗಿಂದ ಆಕಿ ಮ್ಯಾರೇಜ್ ಮಾಡ್ಕೊಂಬಂದ ಸರ್, ಮುಸ್ಲಿಮ್ ಹುಡುಗಿ ಆಗ್ಬೇಕಾಗಿ. ಆಮ್ಯಾಗ ಕರ್ಕೊಂಡ್ ಮದುವೆ ಆಗಿ ಒಂದು 10 ವರ್ಷ ಆಯ್ತು ರೀ. ಆರಾಮಿದ್ರು, ಚೆನ್ನಾಗಿದ್ರು. ಆಮ್ಯಾಗ ಒಂದು ವರ್ಷದಿಂದ ಬೇರೆ ಮತ್ತೊಬ್ಬರ ಜೊತೆ ಓಡೋಗಿದ್ಲಂತೆ ರೀ. ಮತ್ತು ಅವನ ಹೋಗಿ ಸಂಧಾನ ಮಾಡಿ ಕರ್ಕೊಂಬಂದು ಮಕ್ಕಳ ಸಲುವಾಗಿ ಎಲ್ಲ ಜೊತೆಗೆ ಇಟ್ಕೊಂಡಿದ್ದ. ಈ ಮತ್ತೆ ಈಗ ಒಂದು ವಾರ ಆತು ರೀ. ಒಂದು ವಾರದಿಂದ ಮತ್ತೊಬ್ಬರ ಜೊತೆ ಅಫೇರ್ ಇಟ್ಕೊಂಡು ಗುರ್ತಾಗೈತೆ ರೀ ಅವ್ನು.
ಹ್ಮ್
ಗುರ್ತಾಗಿ ಸ್ವಲ್ಪ ಬೇಜಾರು ಮಾಡ್ಕೊಂಡು ಎಲ್ಲ ಹಿರಿಯರಿಗೆಲ್ಲ ಹೇಳಿ ಕೂಡ್ಸ್ಯಾನ ರೀ. ಎಲ್ಲರೂ ಕೂಡಿ ಗುಡಿ ಒಳಗೆ ಮಾತುಕತೆಗಂತ ಕರ್ದಾರಂತೆ ರೀ.
ಹ್ಮ್
ಆ ಮಾತುಕತೆಗಂತ ಕರೆದಾಗ ಅವ್ರು ಇವು ಪ್ಲ್ಯಾನಿಂಗ್ ಇಟ್ಕೊಂಡು ಒಂದು ಚಾಕು ಇಟ್ಕೊಂಬಂದಾರ ರೀ. ಚಾಕು ಇಟ್ಕೊಂಬಂದು ಹಂಗೆ ಮಾತಾಡ್ಕೊಂತ ದೂಷಾಡಿ ಎಲ್ಲ ಹೊಟ್ಟೆಗೆ ಮತ್ತು ಕೊಳ್ಳಿಗೆಲ್ಲ ಕೊರ್ದಾರ ಸರ್. ಚಾಕು ಎಲ್ಲ ಕೊರೆದ ಕೂಡಲೇ ಎಲ್ಲ ಇದ್ದವರೆಲ್ಲ ಜನ ಓಡೋಗ್ಬಿಟ್ರಂತ ಸರ್.
ಹ್ಮ್ ಹ್ಮ್.
ಓಡೋಗಿ ಯಾರೂ ಮುಟ್ಟಕ್ಕೆ ಬಂದಿಲ್ಲ ರೀ ಅವ್ನಿಗೆ ಹೆದರಿ. ಆ ಪಾಪ ಅವ್ರ ತಮ್ಮನ ಇದು ಎಬ್ಸ್ಕೊಂಬಂದು ಇಲ್ಲಿ ಮತ್ತು ಅವ್ರು ಮತ್ತು ಇನ್ನೊಬ್ರು ಅನಿಲ್ ಅನ್ನಾರ ಅಂಥೇಳಿ ಅವರ ಕಾರ್ನ್ಯಾಗ ತೊಗೊಂಬಂದು ದವಾಖಾನೆಗೆ ಅಡ್ಮಿಟ್ ಮಾಡ್ರಿ ಸರ್. ಬರೋ ಮಟ್ಟ ಅಂದ್ರೆ ಗಾಡಿ ಒಳಗೆ ತೀರ್ಕೊಂಡಾರಂತ ಸರ್.
ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು
ಎಲ್ಲ ಫ್ರೀ ಪ್ಲ್ಯಾನಿಂಗೇ ಮಾಡ್ಕೊಂಡಾರ ಸರ್ ಅವ್ರು. ಫ್ರೀ ಪ್ಲ್ಯಾನಿಂಗ್ ಮಾಡ್ಕೊಂಡು ಚಾಕುದು ಇಟ್ಕೊಂಬಂದು ಸಡನ್ ಅಂದು ಹಾಕ್ಬಿಟ್ರು ಸರ್ ಅವ್ರು.
ಅಲ್ಲ. ಹ್ಮ್. ಅಲ್ಲ, ಈ ಪ್ರೀತಿಸಿ ಮದುವೆ ಆಗಿದ್ರಂತ ಹೇಳ್ತೀರಿ.
ಹ್ಞೂ ಸರ್,
ಅಂದ್ರೆ ಇವ್ರು ಅಲ್ಲಿ ಕೆಲ್ಸಕ್ಕೆ ಹೋದಾಗ ಲವ್ ಮಾಡ್ಯಾರ.
ಲವ್ ಮಾಡ್ರಿ ಸರ್.
ಹಾಂ.
ಆಮ್ಯಾಗ ಆಕಿ ಹೆಣ್ಮಗಳು ಒಟ್ಟು ಸರಿನೇ ಇಲ್ಲ ಸರ್, ಬರೀ ನಡ್ತಿನೂ ಸರಿ ಇಲ್ಲ ಸರ್.
ಅಂದ್ರೆ ನಡತೆ ಸರಿ ಇಲ್ಲ ಅಂತ.
ಆಮ್ಯಾಗ ಎಲ್ಲ ಈಗಿನ ಜೊತೆ ಅಫೇರ್ ಇಟ್ಕೊಂಡು ಜೊತೆ ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಎಲ್ಲ ಅವ್ನ ಪಾಪ ಸ್ಕೆಚ್ ಹಾಕಿ ಹಿಂಗೆ ಮಾಡಿದಾರೆ ಸರ್ ಪಾಪ.
ಹಾಂ ಹಾಂ ಹಾಂ. ನಿಮ್ಮ ಮುಂಚೆ ಏನು ಗೊತ್ತಿರ್ಲಿಲ್ಲ ಏನು ಸರ್ ಇದು ಇವ್ರಿಗೆ, ನಿಮ್ಮ ಸುರೇಶ್ಗೆ?
ಮುಂಚೆ ಗುರ್ತು ಅವಾಗ ಒಂದು ವರ್ಷದಿಂದ ಓಡಿಸ್ಕೊಂಡು ಹೋಗಿದ್ದಲ್ಲ ಸರ್.
ಹ್ಮ್
ಅವಾಗ ಇದು ಗುರ್ತಾಗಿ ಮತ್ತು ಮಕ್ಕಳ ಸಲುವಾಗಿ ಎಲ್ಲ ಕರ್ಕೊಂಬಂದು ಹಂಗೆ ಇದು ಮಾಡ್ಕೊಂಡಿದ್ದಾರೆ. ಪಾಪ ಹುಡುಗಂಕರ್ ಭಾಳ ಒಳ್ಳೆಯವ್ರು ಅವನು.
ಹ್ಮ್
ಯಾರು ಉಸಾಬರಿಗೆ ಹೋಗಂಗಿಲ್ಲ, ಏನಿಲ್ಲ. ಮತ್ತು ಎಲ್ಲ ಈಗ ಚಂಡೀಗಢ ಲೇಬರ್ ಎಲ್ಲ ಇದ್ದಾರೆ ಸರ್ ಅವ್ನ ಕಡೆ ವರ್ಕ್ ಮಾಡೋಕೆ. ಅವರು ಬಂದು ಕಾಯ್ಕೊಂಡು ಕುಂತಾರೆ ಪಾಪ ಅವ್ರ ಸಲುವಾಗಿ.
ಹ್ಮ್ ಹ್ಮ್. ಇಲ್ಲ, ನಾಲ್ಕು ಮಂದಿ ಬೇಕಾದ ಮನುಷ್ಯ ಇವ.
ಎಲ್ಲ ಒಳ್ಳೆ ಹುಡುಗ ಸರ್, ಯಾರು ಉಸಾಬರಿಗೆ ಹೋಗ್ತಿದ್ದಿಲ್ಲ, ಏನಿಲ್ಲ.
ಹ್ಮ್
ಯಾರು ಸರ್? ಆ ಹುಡುಗಂದು ಮದುವೆ ಆಗೈತಂತ ಸರ್. ಅವನು ಆ ಹುಡುಗಿ ಬಿಟ್ಟು ಹೋಗ್ಯಾಳಂತ ಸರ್.
ಹ್ಮ್ ಹ್ಮ್.
ಅವು ಮರ್ಡ್ರ್ ಮಾಡ್ಯಾರಲ್ರಿ ಈಗ ಅವರು.
ಇಬ್ರು ಏನು ಎಂಥ ಕಾಯಕನ ಮಾಡ್ಕೊಂಡ್ರು.
ಹ್ಞೂ ಸರ್, ಬರೀ ಇದೇ ಮಾಡ್ತಾರೆ ಅವರು. ಇದು ಬ್ಯಾಡಾಗಿ ಬಿಟ್ಟು ಹೋಗ್ಬಿಟ್ರು ಸರ್.
ನಮಗೆ ಮಾಹಿತಿ ಇದೆ ಪ್ರಕಾರ ಸರ್, ನಿನ್ನೆ ನಾವು ಊರಾಗ ಇರಾಕಿಲ್ಲ ಸರ್.
ಹ್ಮ್
ಸಾಯಂಕಾಲ 5:30ಗೆ ನಮಗೆ ಫೋನ್ ಹಚ್ಚಿರು ಸರ್.
ಹ್ಮ್.
ಹಿಂಗೆ ಹಿಂಗೆ ನಮ್ಮ ಅವ್ರ ನಮ್ಮ ಬ್ರದರ್ ಆಗ್ಬೇಕು, ನಮ್ಮ ಕಾಕನ ಮಗ ರೀ.
ಹಾಂ.
ಅವ ನಮಗೆ ಹಿಂಗೆ ಹಿಂಗೆ ಮರ್ಡರ್ ಆಗೈತಿ ಅಂತೇಳಿ ಫೋನ್ ಬಂತು ಸರ. ನಾವು ಸಡನ್ನಾಗಿ ಯಾಕೆ ಏನಂತ ನಾವು ವಿಚಾರ ಮಾಡಿದ್ವಿ ಸರ್. ಆಮೇಲೆ ಸಡನ್ನಾಗಿ ಬಂದಿವಿ ಅಲ್ಲಿ. ಬಂದ್ಮೇಲೆ ಆಮೇಲೆ ವಿಚಾರ ಮಾಡಿದ್ರು, ಯಾಕೆ ಇದು ಏನಾಯ್ತು ಅಂತ. ನಾವು ಅವ್ರ ತಮ್ಮನ ಇದ್ರು ಸರ್, ಶೇಖಪ್ಪ ಅಂತಾರೆ, ಅವ್ರನ್ನ ವಿಚಾರ ಮಾಡಿದ್ರು.
ಹ್ಮ್
ಹಿಂಗೆ ಇಲ್ಲಿಲ್ಲ ಮತ್ತು ಹಿಂಗೆ ವೈನಿ ಒಬ್ಬನ ಜೋಡಿ ಅಫೇರ್ ಇಟ್ಕೊಂಡಿದ್ಲು, ಅದು ಈಗ ಮೊನ್ನೆ ಆಕೆ ಅವ್ನ ಜೋಡಿನೂ ಓಡೋಗಿದ್ಲು.
ಹ್ಮ್ ಹ್ಮ್
ಮತ್ತು ಅವ್ನ ಬುದ್ಧಿ ಮತ್ತು ಹೇಳಿ ಕರ್ಕೊಂಬಂದಿದ್ದ.
ಹ್ಮ್
ಕರ್ಕೊಂಬಂದು ಇವತ್ತು ಸಂಧಾನಕ್ಕೆ ಸ್ವಲ್ಪ ಹಿರಿಯರ್ನ ಕೂಡಿಸಿ ಮಾತಾಡೋಣ, ಬಗೆಹರ್ಸೋಣ ಅಂತೇಳಿ ಬಗೆಹರ್ಸಾಕ ನಮ್ಮನ್ನ ಕರೆದಿದ್ರು.
ಹ್ಮ್
ಅದಕ್ಕೆ ನಾವು ಬಂದಿದ್ವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಮಗೆ ಈ ವಿಷಯ ಏನೂ ಗೊತ್ತಿರಾಕಿಲ್ಲ ರೀ. ಇದಕ್ಕೆ ಕರೆದಾಗ ರೀ ಸ್ವಲ್ಪ ಅದು ಮಾತಿ ಮಾತಿ ಹಚ್ಚಿರಿ ಅವ್ರಿಗೆ ಅವ್ರಿಗೆ ಕೈ ಕೈ ಹತ್ತೈತೆ ರೀ. ಅವರು ಒಂದು ಅವರು ಟೋಟಲ್ ಫ್ಯಾಮ್ಲಿ ಒಂದು ಇವೆಂಟ್ ಬಂದಿರ್ತಾರೆ ಸರ, ಇವರು ಅದಾರ ಸರ.
ಹ್ಮ್ ಹ್ಮ್.
ಅಲ್ಲಿ ಕುಂತಾಗ ಗುಡ್ಯಾಗ ಕುಂತಾಗ ಒಂದು ಮರದ ಇದು ಮಾರುತಿ ಗುಡಿ ಅಂತ ರೀ ಅದು ಹನುಮಂತ ಗುಡಿಯಾಗ ಸಂಧಾನಕ್ಕೆ ಕರ್ದಾರ ಅವರು.
ಹಾಂ. ಹ್ಮ್
ಕರೆದಾಗ ಅಲ್ಲಿ ಮಾತಿ ಮಾತಿಗೆ ಬೆಳೆದ ಕೈ ಕೈ ಹಂಗೆ ಹತ್ತಿ ಬಿಡ ಸರ್.
ಹ್ಮ್
ಆ ಟೈಮ್ದಾಗ ಆ ಹುಡುಗನ ಮತ್ತು ಏನು ವೈನಿಯರ್ ಜೊತೆ ಅಫೇರ್ ಇಟ್ಕೊಂಡಿಲ್ಲ, ಆ ಹುಡುಗಗೆ ಮತ್ತು ಇವ್ರಿಗೆ ಸ್ವಲ್ಪ ಜಗಳ ಕೈ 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 ಹತ್ತೈತ್ರಿ ಅದು.
ಹಾಂ. ಫ್ಲ್ಯಾಶ್. ಹ್ಞೂ
ಆ ಟೈಮ್ದಾಗ ಅವ್ರ ಅಪ್ಪರ ಸೈಡ್ ಅದಾರ ಸರ್.
ಹ್ಞೂ
ಹಾಂ, ಈಗೇನು ಈಗ ಮರ್ಡರ್ ಆಗೈತಲ್ಲ, ಆ ಹುಡುಗ ಮತ್ತು ಆ ಹುಡುಗಿಗೆ ಸ್ವಲ್ಪ ಇಬ್ರಿಗೆ ಕೈ ಕೈ ಹತ್ತಿದ್ದಾಗ ರೀ ನೀವು ಬಿಡ್ಸಕ್ಕೆ ಹೋಗಿದಾರೆ ನಡ್ಕಿನ ಜನ.
ಹ್ಞೂ ಹ್ಞೂ ಹಾಂ ಹಾಂ.
ಬಿಡಿಸ್ಬೇಕಾರೆ ಆ ಹುಡುಗನ ಈಗ ಏನು ಮಾಡ್ಯಾನಲ್ಲ ಅವ್ನ ಸೈಡ್ ಸರ್ಸಿದ್ದಾರೆ.
ಹ್ಞೂ ಹ್ಞೂ
ಸೈಡ್ ಸರ್ಸಿದ್ ನೋಡ್ರಿ ಅವ್ರ ಅಪ್ಪರು ಏನು ಮಾಡ್ಯಾರ, ಅವ್ನ ಸೈಡ್ ಕರ್ಕೊಂಡು ಹೋಗ್ರಿ, ಎಲ್ಲಿ ಬೇಕಲ್ಲಿ ಚಾಕು ಇರ್ತದೆ ಇದು ಮಾಡ್ಯಾರ.
ಹ್ಞೂ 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 ಅಂದ್ರೆ ಎಷ್ಟು ಮಂದಿ ಕೂಡ ಹೊಡೆದಾರಂತ?
ಅವರು ಟೋಟಲ್ ಫ್ಯಾಮಿಲಿ ಸರ್, ಒಂದು ಅವ್ರ ಇಷ್ಟ ಇಷ್ಟ ನಂಗೆ ಗೊತ್ತಿಲ್ಲ, ಒಂದು 7 ಜನ ಇರ್ಬೋದು ಸರ್ ಅವರು.
ಹಾಂ ಹಾಂ, ಮೊದಲೇ ಪ್ಲ್ಯಾನ್ ಮಾಡ್ಕೊಂಡೆ ಬಂದ.
ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಮತ್ತು ಚಾಕು ಗೀಕು ತಂದ್ರೆ ಮತ್ತೆ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ ಸರ್.
ಹ್ಞೂ.
ಮತ್ತು ಸಂಧಾನ ಕರ್ದಾರೆ ಯಾರು ಚಾಕು ತರಂಗಿಲ್ಲ ಸರ್, ವೆಪನ್ ಅಂತ ಯಾರು ತರಂಗಿಲ್ಲ ಸರ್.
ಈಗ ಹಾಂ ಹಾಂ, ಸಂಧಾನ ಅಂತೇಳಿ ಬೇಕಂತ ಕರೆದ್ರೆ ಈ ರೀತಿ ಮಾಡ್ಯಾರ.
ಹಾಂ ರೀ, ಮತ್ತು ಸಂಧಾನ ಕರೆದದ್ದು ಅವರೇ ಸರ್.
ಹ್ಞೂ.
ಅವರ ಸಂಧಾನ ಕರೆದ ಇದೇ ಗುಡಿಯಾಗ ಇಟ್ಕೊಂಡಂತ ಅಲ್ಲೇ ಅವರ ಪ್ಲೇಸ್ ಸೆಟ್ಲ್ಮೆಂಟ್ ಮಾಡಿದ್ರು ಸರ್.
ಹಾಂ ಹಾಂ ಹಾಂ.
ಅವರ ಪ್ಲೇಸ್ ಫಿಕ್ಸ್ ಮಾಡಿದ್ದು ಅವರ ಅದ ಗುಡಿಯಾಗ ಮಾಡೋಣ ಅಂತಂದಿದ್ರು
ಈ ಅಫೇರ್ ಅನ್ನೋ ವಿಚಾರ ಸರ್, ಈ ನಿಮ್ಗೇನಾದ್ರೂ ಮಾಹಿತಿ ಇತ್ತಾ?
ಸರ್. ನಮ್ಗೆ ಅಷ್ಟೊಂದು ಮಾಹಿತಿ ಇರಂಗಿಲ್ಲ ಸರ್. ನಾವು ತೀವ್ರ ಇರ್ತೇವೆ ಸರ್, ಹಳೆ ತೀವ್ರ ಸರ್.
ಹ್ಞೂ.
ಅವನು ಇಲ್ಲಿ ಬಂದು ಅವನ ಫ್ಯಾಮ್ಲಿ ಜೊತೆ ಅವ ಆರಾಮಾಯ್ತು ಸರ್.
ಹಾಂ.
ನಮ್ಗೆ ಅಫೇರ್ ಅಂತ ಗೊತ್ತಾಗಿದ್ದೆ ಈಗ ಇದು ಇದು ಆದ್ಮೇಲೆ ಸರ್.
ಮೂಲತಃ ಎಲ್ಲಿಯವರು ಸರ್ ಇವರು? ಸತ್ತವ್ರು ಹಳೆ ತೇಗೂರವ್ರು.
ಹಳೆ ತೇವ್ರು ಸರ್, ಹಳೆ ತೇವ್ರು ಸರ್.
ಇಲ್ಲಿ ಬಂದು ಏನು ಕೆಲಸಕ್ಕೆ ಇದ್ರು?
ಹಾಂ, ಇಲ್ಲಿ ಒಂದು ಒಬ್ಬರು ಬಿಲ್ಡರ್ ಕೈಯಾಗ ಸರ, ಕಾಂಟ್ರಾಕ್ಟರ್ ಸರ್, ಈಗ Civil Engineer ಆಗಿ ಕೆಲಸ ಮಾಡ್ತಾರೆ ಸರ್, ಕೆಲಸ ಮಾಡ್ತಾರೆ ಸರ್ ಅವ್ರು.
ಹ್ಞೂ. ಕೆಲಸ ಮಾಡಿದ್ರು. ಅಂದ್ರೆ ಎಲ್ಲ ವೆಲ್ ಇದ್ರ ಅನ್ಸುತ್ತೆ.
ಹಾಂ, ಎಲ್ಲ ಚಲೋ ಐತೆ ಸರ್.
ಹ್ಞೂ
ಏನು ಎಲ್ಲ ಯಾವ್ದ್ರ ಬಗ್ಗೆ ಏನು ಸರ್, ಎಲ್ಲ ಫ್ಯಾಮ್ಲಿಗೂ ಚಲೋ ನೋಡ್ಕೊ, ಪೇಮೆಂಟು ಚಲೋ ಐತೆ ಸರ್ ಅವ್ರಿಗೆ, ಭಾರಿ ಆರಾಮ ಸರ್ ಅವರು.
ಹ್ಞೂ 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 ಹ್ಞೂ. ಎಷ್ಟು?
ಬಟ್ ಈ ಇವರಿಂದ ಇಷ್ಟ ಸರ್, ಲಫಡದಿಂದ ನಾವು ಒಂದು ಸ್ವಲ್ಪ ತಲೆ ಇದು ಹಾಂ ಸರ್, ಡಿಸ್ಟರ್ಬ್ ಆಗಿದೆ ಸರ್.
ಹಾಂ, ಡಿಸ್ಟರ್ಬ್ ಆಗಿತ್ತು. ಹ್ಞೂ. ಅಲ್ಲ, ಅದೆಲ್ಲ ವಿಚಾರ ಅವ್ರಿಗೆ ಗೊತ್ತಿತ್ತಂತಲ್ಲ ಮೊದಲೂ ಈ ರೀತಿ ಮಾಡಿದ್ರು ಅನ್ನೋ.
ಹಾಂ ಸರ, ನಮ್ಗೆ ಅದು ಈಗ ಗೊತ್ತಾಯ್ತು ಸರ. ಮೊದಲು ಒಂದು ಸಲ ಹೋಗಿಲ್ಲ ಸರ, ಆವಾಗ ಬುದ್ಧಿ ಮಾತು ಹೇಳಿ ಕರ್ಕೊಂಬಂದಿವಿ ಸರ.
ಹ್ಞೂ
ಕರ್ಕೊಂಬಂದು ಒಂದು ಇಟ್ಕೊಂಡ್ರೆ ಮತ್ತೆ ಮತ್ತೆ ಎಲ್ಲ ಕಾಮನ್ ಇರುವಂತೆ ಇರಲಿ ಅಂತ ಮತ್ತೆ ಮಕ್ಳು ಅದಾರ ಸರ್ ಇಬ್ಬರು ಮಕ್ಳು, ಮತ್ತು ತಾಯಿ ಹೋದ್ಲ ಮತ್ತೆ ಹೆಂಗೆ ಮಾಡೋದಂತ ಅವ್ನು ತಂದು ಇಟ್ಕೊಂಡು ಸರ್.
ಹ್ಞೂ. ಇರಲಿಲ್ಲ. ಮತ್ತು ಹಾಂ ಹ್ಞೂ
ತಂದು ಇಟ್ಕೊಂಡು ಜೀವನ ಮಾಡ್ಕೊಂಡು ಹೊಂಟಿ ಸರ್. ಮತ್ತು ಆಕೆ ಅದೇ ಕೆಲಸ ಮಾಡಿದೆ ಸರ್.
ಹ್ಞೂ. ಈಗ ಆ ಆ ಹೆಣ್ಮಗಳ ಮ್ಯಾಗನು ಕೇಸ್ ಕೊಟ್ಟಾರೆ.
ಆ ಹೆಣ್ಮಗಳ ಮ್ಯಾಗೂ ಕೇಸ್ ಆಗ್ಯದ ಸರ್, ಕೇಸ್ ಕೊಟ್ಟ ಸರ್.
ಹಾಂ ಹಾಂ. ಅಲ್ಲ, ಇವ್ರ ಸಾವಿಗೆ ಹೆಂಡತಿನೇ ಕಾರಣ.
ಈಗ ಟೋಟಲ್ ಸರ ಹಿಂದಿನ ಈಗ ಸಹಜ ಸರ, ಹಿಂದಿನ ಕಾರಣ ಅಲ್ಲ ಸರ್. ಮತ್ತು ಆಕೆ ಈ ಕೆಲಸ ಮಾಡ್ಲಿಕ್ಕಂದ್ರೆ ಅವ್ರು ಯಾಕೆ ಇದು ಮಾಡ್ತಾರೆ ಸರ್?
ಹಾಂ.
ಹಾಂ, ಅದ್ರ ಸಂಬಂಧ ಈಗ ಆಕಿ ಮೂಲ ಕಾರಣ ಸರ.
ಹ್ಞೂ
ಆಮೇಲೆ ಅವ್ರ ಏನು ಹುಡುಗನ ತಂದೆ, ಹುಡುಗ, ಅವ್ರ ತಾಯಿ ಸರ್, ಅವ್ರ ಮ್ಯಾಗ ಎಲ್ಲ ಮ್ಯಾಗ ಕಂಟ್ರೋಲ್ ಮಾಡಿ ಸರ್, FIR ಮಾಡಿ ಸರ್.
ಹ್ಞೂ ಹ್ಞೂ. ನಿಮ್ಮ ಹೆಸರು?